ಮಹಾದೇವ, ನೀವು ಮಾತೆಗೆ ಹೇಳಿಕೊಟ್ಟ ವಿದ್ಯೆಗಳೆಲ್ಲ ಈಗ ಪ್ರಯೋಜನಕ್ಕೆ ಬರುತ್ತಿವೆ. ಎಲ್ಲವನ್ನು ನೆನಪಿಟ್ಟುಕೊಂಡು ಮಾತೆಯಲ್ಲಿ ಪ್ರಯೋಗಿಸುತ್ತಿದ್ದಾರೆ ಎನಿಸುತ್ತಿದೆ.
ನಾನು ಕಲಿಸಿದ್ದೇನೂ ಇಲ್ಲ ನಾರದರೆ, ಎಲ್ಲ ಅವಳೊಳಗೆ ಇರುವ ಶಕ್ತಿಗಳು, ವಿದ್ಯೆಗಳು. ಯಾವ ಸಂದರ್ಭಕ್ಕೆ ಏನು ಮಾಡಬೇಕೆಂಬ ಮಾರ್ಗದರ್ಶನ ಮಾತ್ರ ನನ್ನದು. ಸಂದರ್ಭಕ್ಕೆ ತಕ್ಕಂತೆ ಪರಿಸ್ಥಿತಿಗಳು ಎದುರಾದರೆ ಎಲ್ಲರೂ ಎಲ್ಲವನ್ನೂ ಕಲಿಯುತ್ತಾರೆ.
ಆದರೆ ಮಾತೆಗೆ ಎದುರಾಗುವ ಸನ್ನಿವೇಶಗಳು ಸಾಮಾನ್ಯವಾಗಿರುವುದಿಲ್ಲ.
ಅಸಾಮಾನ್ಯರಿಗೆ ಅಂತಹ ಸನ್ನಿವೇಶಗಳೇ ಎದುರಾಗಬೇಕಲ್ಲ ಭೃಂಗಿ.
ಭೃಂಗಿ, ಜಗನ್ಮಾತೆ ಅವಳು. ಅವಳ ಒಳಗಿರುವ ಅನಂತ ಶಕ್ತಿ, ಚೈತನ್ಯ ಇಡೀ ಬ್ರಹ್ಮಾಂಡವನ್ನೇ ಕಾಯುತ್ತಿದೆ. ಪ್ರತಿ ಘಟನೆಯು ಅವಳನ್ನು ಇನ್ನಷ್ಟು ಶಕ್ತಿಶಾಲಿಯಾಗಿಸಲಿವೆ.